ಹಾಗೂ ಈ ಕಾರ್ಯಕ್ರಮಕ್ಕಾಗಿ ಬೆಂಗಳೂರು, ದಿಲ್ಲಿ, ಬಳ್ಳಾರಿಯ ಮಧ್ಯೆ ಓಡಾಡಿರುವಂತಹ ನನ್ನ ಆತ್ಮೀಯ ಮಿತ್ರರಾಗಿರುವಂತಹ ರಾಜ್ಯ ಎಸ್ ಟಿ ಮೋರ್ಚಾದ ಅಧ್ಯಕ್ಷರಾದಂಥ ಬಂಗಾರು ಹನುಮಂತ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಪುಂಡಲೀಕ್ ತಳವಾರ್ ಅವರೇ, ಲಕ್ಷ್ಮಣ ಮ್ಯಾಗಿನಮನಿ ಅವರೇ, ಶ್ರೀ ಹಾಗೂ ಮಹೇಶ್ ತೆಂಗಿನಕಾಯಿ ಅವರೇ, ಅರವಿಂದ್ ಬೆಲ್ಲದವರೇ, ಎಂ ಆರ್ ಪಾಟೀಲ್ ಅವರೇ, ಶಂಕರ್ ಪಾಟೀಲ್ ಮುನಿಯನ್ಕೊಪ್ಪ ಅವರೇ, ಈಗ ಆಗಮಿಸಿರುವಂತಹ ಸನ್ಮಾನ್ಯ ಪ್ರದೀಪ್ ಶೆಟ್ಟರ್ ಅವರೇ, ಹಾಗೂ ನಮ್ಮ ರಾಮುಲು ಸಾಹೇಬರು ಬೇಗ ಹೋಗಬೇಕಾಗಿದೆ, ಆದ್ದರಿಂದ ಉಳಿದ ಹೆಸರು ತಗೊಳ್ತಿಲ್ಲ. ನಮ್ಮ ಎಲ್ಲಾ ಕಾರ್ಯಕರ್ತರು ರಾಮುಲು ಸಾಹೇಬರ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಬರುವಂತ, ನಮ್ಮ ಪಾರ್ಟಿಯಲ್ಲಿರುವಂತ ಎಲ್ಲಾ ಎಸ್ ಟಿ ಕಾರ್ಯಕರ್ತರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಾನು ನೀವು ಬರ್ತೀರಿ ಅಂತ ಹೇಳಿದ ನಂತರ ಇನ್ನೂ ಉತ್ಸಾಹದಿಂದ ಕೆಲಸ ಮಾಡಿದ್ದಾರೆ. ಅದಕ್ಕೆ ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ರಾಮುಲು ಅವರೇ, ನೀವು ನನ್ನನ್ನ ಈ ಒಂದು ಸಮಾವೇಶದಲ್ಲಿ ಮೇದಾರ್ ಸಮುದಾಯದವರು ಬಂದಿದ್ದಾರೆ. ಈ ಮೇದಾರ್ ಸಮುದಾಯದವರಿಗೆ ಎಸ್ ಟಿ ಸ್ಥಾನಮಾನವನ್ನ ಈಗಾಗಲೇ ಸರ್ಕಾರ ಕೊಟ್ಟಿದೆ ಮತ್ತು ಇದನ್ನು ಕೊಡುವುದರಲ್ಲಿ ಕೂಡ ನಮ್ಮ ಪಕ್ಷ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದೆ ಅನ್ನುವಂಥ ಸಂಗತಿಯನ್ನ ನಾನು ಮೇದಾರಿಗೆಲ್ಲ ಗೊತ್ತಿದೆ. ಮೇದಾರ್ ಬಂದು ನಮ್ಮ ಮನೆಯೊಳಗೆ ಇರ್ತಿದ್ರು ರಾಮುಲು ಸಾಹೇಬ್ರ, ನಮ್ಮ ಮನೆಯೊಳಗೆ ವಸ್ತಿ ಹೊಡಿತಿದ್ರು. ಹೌದಲ್ಲಿ ಕೇಳಿರ್ಬೇಕಾದ್ರೆ ಇಲ್ಲಿ ಯಾರೇ ಇದ್ರ? ಹೌದಿಲ್ಲ? ಹಾ, ಇಲ್ಲ ಇಲ್ಲೇದ ನೋಡ್ರಿ, ನಿಮ್ಮ ಇವೆಲ್ಲ ಅವರು. ಹಾ, ಹಾಗಾಗಿ ಅವರು ಬಂದಿದ್ದಾರೆ. ನಾನು ಬಹಳ ವಿಸ್ತಾರವಾಗಿ ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಮೊದಲನೇದಾಗಿ ರಾಮುಲು ಅವರೇ, ನೀವು ನಮ್ಮನ್ನ ಬಹಳ ಭಾವುಕರನ್ನಾಗಿ ಮಾಡಿದ್ದೀರಿ. ನಿಜ, ನನಗೆ ಸಮಯ ಬಂದಾಗ ನೀವು ಸಹಾಯ ಮಾಡಿದ್ದೀರಿ, ನಿಮಗೆ ಸಮಯ ಬಂದಾಗ ನಾನು ಸಹಾಯ ಮಾಡಿದ್ದೇನೆ, ಇಲ್ಲ ಅಂತಿಲ್ಲ. ಆದರೆ ನಿಮಗೆ ಈ ಸಮುದಾಯದಲ್ಲಿ ಮತ್ತು ಒಡ್ಡ ರಾಜ್ಯದಲ್ಲಿ ಏನು ನೇತೃತ್ವ ಇದೆ, ಅದರಿಂದ ನೀವು ಪ್ರತಿ ಬಾರಿ ಪ್ರತಿ ಚುನಾವಣೆಯಲ್ಲಿ ನನಗೆ ನೀವು ಸಹಾಯ ಮಾಡಿದ್ದೀರಿ, ನಿಮ್ಮ ಸಮುದಾಯ ಸಹಾಯ ಮಾಡಿದೆ. ಅದಕ್ಕೆ ವಯಸ್ಸಿನಲ್ಲಿ ನಾನು ನಿಮ್ಗಿಂತ ಏಳೆಂಟು ವರ್ಷ ದೊಡ್ಡವಿರಬಹುದು, ಆದರೆ ನೀವು ನನಗೆ ರಾಜಕೀಯವಾಗಿ ಸಮುದಾಯದಿಂದ ಬಹಳ ದೊಡ್ಡ ಆಶೀರ್ವಾದ ಕೊಡಿಸಿದ್ದೀರಿ. ನಿಮಗೆ ಸದಾಕಾಲಕ್ಕೂ ನಾನು ಧನ್ಯವಾದವನ್ನು ಹೇಳ್ತೇನೆ. ಅದೇ ರೀತಿ ಬಂಗಾರು ಹನುಮಂತ ಬಹಳ ಸಣ್ಣವನು, ಹೆಚ್ಚು ಕಡಿಮೆ ನಾನು ರಾಮುಲು ಸೇರೇ ರಾಜಕೀಯಕ್ಕೆ ಕರ್ಕೊಂಡ್ ಬಂದವರು. ಆದರೆ ಇವತ್ತು ನಾವೆಲ್ಲರೂ ಸೇರಿ ಅವರನ್ನ ನಮ್ಮ ಪಕ್ಷದ ರಾಜ್ಯದ ಅಧ್ಯಕ್ಷರು ಯಡಿಯೂರಪ್ಪನವರು ಎಲ್ಲ ಸೇರಿ ಅವರನ್ನ ರಾಜ್ಯದ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಈ ಸಮುದಾಯದಲ್ಲಿ ಬಹಳ ಕಳಕಳಿಯಿಂದ ಓಡಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೀನಿ ಮತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೆ ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತೀನಿ. ಸ್ನೇಹಿತರೆ, ಕಾಂಗ್ರೆಸ್ ಪಾರ್ಟಿ ಕೇವಲ ಎಸ್ ಸಿ ಎಸ್ ಟಿಗಳನ್ನ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿಯೇ ಮಾತ್ರ ಉಪಯೋಗ ಮಾಡ್ತಾರೆ. ನೋಡಿ, ಎಂದೂ ಕೂಡ ಅವರು ರಿಸರ್ವೇಶನ್ ಜಾಸ್ತಿ ಮಾಡೋದ್ರಲ್ಲಿ ಸಮುದಾಯದವರು ದೊಡ್ಡ ಪ್ರಮಾಣದಲ್ಲಿ ಆರ್ಥಿಕವಾಗಿ ಬೆಳಿಬೇಕು, ಇದಕ್ಕೆ ಎಂದೂ ಸಹಕಾರವನ್ನು ಕೊಟ್ಟಿಲ್ಲ. ಕಾಂಗ್ರೆಸ್ ಪಾರ್ಟಿ ಏಕೈಕ ಕೆಲಸ ಮಾಡಿದ್ದು ಅಂತಂದ್ರೆ ತುಷ್ಟೀಕರಣದ ರಾಜಕಾರಣವನ್ನು ಮಾಡಿದರು. ಆದರೆ ಭಾರತೀಯ ಜನತಾ ಪಾರ್ಟಿ ಬಂದಾಗ ಎಲ್ಲ ವರ್ಗಗಳಿಗೆ ಅನುಕೂಲ ಆಗುವಂತಹ ಸ್ವನಿಧಿ ಯೋಜನೆಯಿಂದ ಹಿಡ್ಕೊಂಡು ಹಲವಾರು ಯೋಜನೆಗಳನ್ನು ಮಾಡೋದರ ಜೊತೆಗೆ ಯಾವಾಗ ಭವ್ಯವಾದಂತಹ ಶ್ರೀರಾಮ ಮಂದಿರ ಐದುನೂರು ವರ್ಷಗಳ ಕಳಂಕವನ್ನು ತೊಳೆದು ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ನಿರ್ಮಾಣ ಆಯಿತು, ಅದೇ ಸಂದರ್ಭದಲ್ಲಿ ಅತ್ಯಂತ ದೊಡ್ಡದಾದಂಥ ಅಯೋಧ್ಯೆಯ ಏರ್ಪೋರ್ಟ್ಗೆ ಮಹರ್ಷಿ ವಾಲ್ಮೀಕಿಯ ಹೆಸರನ್ನಿಟ್ಟಿರುವುದು ನರೇಂದ್ರ ಮೋದಿಯವರು ಮತ್ತು ಭಾರತೀಯ ಜನತಾ ಪಾರ್ಟಿ. ಆ ಒಂದು ಕಮಿಟ್ಮೆಂಟ್ ಇರುವಂತಹದ್ದು. ಯಾಕಂದ್ರೆ ನಮಗೆ ಗೊತ್ತಿದೆ ನೋಡಿ, ನಮ್ಮ ದೇಶದ ರಾಮಾಯಣದ ವೈಶಿಷ್ಟ್ಯತೆ ಬಹಳ ದೊಡ್ಡದಿದೆ. ನಮ್ಮ ದೇಶದ ಜನರ ಗುಣ ಅದರಲ್ಲಿ ಬಹಳ ದೊಡ್ಡತನ ಇದೆ. ರಾಮಾಯಣವನ್ನ ವಾಲ್ಮೀಕಿಗಳು ಸೃಷ್ಟಿಸಿದ್ರು. ಅವರು ವಾಲ್ಮೀಕಿ ಜನಾಂಗಕ್ಕೆ, ಅವ್ರ ಹೆಸರಿನಲ್ಲೇ ಜನಾಂಗ ಎಸ್ ಟಿ ಸಮುದಾಯಕ್ಕೆ ಸೇರಿದವರು. ರಾಮನನ್ನ, ರಾಮಾಯಣದ ಹೀರೋ ರಾಮ, ಆತ ಕ್ಷತ್ರಿಯ, ರಾವಣ ಬ್ರಾಹ್ಮಣ. ರಾಮುಲು ಅವರೇ, ಯಾರು ರಾವಣನ ಆಶೀರ್ವಾದ ಕೇಳಲಿಲ್ಲ, ವಾಲ್ಮೀಕಿ ಆಶೀರ್ವಾದ ಕೇಳಿದ್ರು, ರಾಮನ ಆಶೀರ್ವಾದ ಕೇಳಿದ್ರು. ಈ ದೇಶದಲ್ಲಿ ಜಾತಿಗೆ ಎಂದೂ ಮಹತ್ವವನ್ನ ಕೊಟ್ಟಿಲ್ಲ, ಗುಣಕ್ಕೆ ಮಹತ್ವವನ್ನ ಕೊಟ್ಟಂಥವರು ಅದು ಭಾರತೀಯ ಜನಾಂಗದವರು, ಹಿಂದೂಗಳು. ಅದರಲ್ಲೂ ಕೂಡ ವಾಲ್ಮೀಕಿ ಅದಕ್ಕೊಂದು ಮಹತ್ವವನ್ನು ಒದಗಿಸಿಕೊಟ್ಟವರು ಅನ್ನುವಂಥ ಮಾತನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಆ ಹಿನ್ನೆಲೆಯಲ್ಲಿ ಇವತ್ತು ವಾಲ್ಮೀಕಿ ಜನಾಂಗದವರು ಮುಂದೆ ಬರಬೇಕಂತ ಪ್ರತಿ ಜಿಲ್ಲೆಯಲ್ಲಿ ಒಂದು ಏಕಲವ್ಯ ಶಾಲೆಯನ್ನ ನಾವು ಮಾಡಿದ್ದೇವೆ. ಅದರಲ್ಲಿ ಐವತ್ತು ಪರ್ಸೆಂಟ್ ಅಡ್ಮಿಷನ್ನು ಕೇವಲ ನಮ್ಮ ಎಸ್ ಟಿ ಜನಾಂಗದವರಿಗಿದೆ. ಕಾರಣ ಏನು? ಅವರಿಗೆ ಒಳ್ಳೆ ಸ್ಕೂಲಿಂಗ್ ವ್ಯವಸ್ಥೆ ಆಗಬೇಕು, ಎಜುಕೇಶನ್ ಆಗಬೇಕು.
ಅವರು ಕಲಿತು ಅವರು ಕೂಡ ಈಗ ನಿಮ್ಮ ಸಮುದಾಯದವರು ಬಹಳಷ್ಟು ಜನ ಬೀದಿ ಬದಿ ವ್ಯಾಪಾರಸ್ಥರು. ನಾನು ನೋಡಿದಂಗ ಆ ಬೀದಿ ಬದಿ ವ್ಯಾಪಾರಸ್ಥರ ಬಗ್ಗೆ ನನಗೆ ಗೌರವ ಇದೆ. ಆದ್ರೆ ಅವರು ಬೀದಿ ಬದಿಯಲ್ಲೇ ಉಳಿಯಲಾರದೆ ಅವರು ದೊಡ್ಡ ವ್ಯಾಪಾರಸ್ಥರಾಗಬೇಕು, ದೊಡ್ಡ ಬಿಸ್ನೆಸ್ ಮೆನ್ ಆಗಬೇಕು, ಅವರ ಮಕ್ಕಳು ಇಂಜಿನಿಯರ್ ಆಗ್ಬೇಕು, ಅವರ ಮಕ್ಕಳು ಡಾಕ್ಟರ್ ಆಗ್ಬೇಕು, ಅವರ ಮಕ್ಕಳು I A S officers ಆಗ್ಬೇಕು. ಅನೇಕರು ಇವತ್ತು ಆ ರೀತಿ ಇದ್ರೂ ಸಹಿತ ಸಮುದಾಯದಲ್ಲಿ ಇನ್ನೂ ಬಹಳ ಬಡತನ ಇದೆ. ಆ ಬಡತನವನ್ನು ಗುರುತಿಸಿ ಇವತ್ತು ಪರಿವರ್ತನೆಯನ್ನ ಮಾಡಬೇಕನ್ನುವ ಕಾರಣಕ್ಕಾಗಿಯೇನೆ ಇವತ್ತು ನರೇಂದ್ರ ಮೋದಿ ಅವರು ಈ ಸಮುದಾಯಕ್ಕಿರ್ಬೋದು, ಎಲ್ಲ ಬಡ ಸಮುದಾಯಕ್ಕೆ ಹಲವಾರು ಸ್ಕೀಮುಗಳನ್ನ ಕೊಟ್ಟಿರುವಂತಹದ್ದು. ಇವತ್ತು ನಮ್ಮ ಕ್ಷೇತ್ರದಲ್ಲಿ ನೀವು ಯಾವ್ಯಾವ ಹಳ್ಳಿಯಿಂದ ಬಂದಿದ್ದೀರಿ, ನಿಮ್ಮ ಎಲ್ಲ ಹಳ್ಳಿಗಳಿಗೆ ನಿಮ್ಮ ಎಲ್ಲ ಹಳ್ಳಿಗಳಿಗೆ ಒಂದು ಒಂದೂವರೆ ವರ್ಷದೊಳಗ ಹರ್ಘರ್ ನಲ್ ಜಲದ ಮೂಲಕ ನಿಮ್ಮ ಮನೆಗೆ ಪೈಪ್ಲೈನ್ ಹಾಕಿವಿ. ಆದರೆ ಬರುವ ಒಂದು ಒಂದೂವರೆ ವರ್ಷದೊಳಗ, ಒಂದು ವರ್ಷದೊಳಗನೆ ಕೆಲವು ಹಳ್ಳಿಗೆ ಯಾವ ರೀತಿ ಹುಬ್ಬಳ್ಳಿ ಧಾರವಾಡದಲ್ಲಿ ಇಪ್ಪತ್ನಾಲ್ಕು ತಾಸು ಮಲಪ್ರಭಾ ಕುಡಿಯೋ ನೀರನ್ನ ಕೊಡುವ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ, ಕೆಲವು ವಾರ್ಡ್ಗಳಲ್ಲಿ ಈಗಾಗಲೇ ಆಗಿದೆ. ಅದೇ ರೀತಿ ಎಲ್ಲ ಹಳ್ಳಿಗಳಿಗೆ ಮಲಪ್ರಭಾ ನೀರನ್ನ ಕೊಡುವಂತ ವ್ಯವಸ್ಥೆಯನ್ನ ನರೇಂದ್ರ ಮೋದಿ ಅವರ ಆಶೀರ್ವಾದದಿಂದ ಮಾಡ್ತಾ ಇದ್ದೀವಿ ನಾವು. ಅದೇ ರೀತಿ ಇವತ್ತು ದೇಶದಲ್ಲಿ ಸುರಕ್ಷತೆ ಇರಬೇಕು. ನಿನ್ನೆ ಮೊನ್ನೆ ರಾತ್ರಿ ವೆಸ್ಟ್ ಬೆಂಗಾಲ್ಗೆ ಹೋಗಿ ರಾಮೇಶ್ವರ ಕೆಫೆ ಒಳಗ ಯಾರು ಬಾಂಬ್ ಇಟ್ಟಿದ್ರು, ರಾಮುಲು ಅವರು ಟೆರರಿಸ್ಟ್ ಆಕ್ಟಿವಿಟಿಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ, ನಾನು ಅದ್ರ ಬಗ್ಗೆ ಹೇಳೋದಿಲ್ಲ. ಯಾಕೆ ಟೆರರಿಸ್ಟ್ ಆಕ್ಟಿವಿಟಿ ನಡೀತಾ ಇದ್ದು ಈಗ ಕಮ್ಮಿ, ಬಹಳಷ್ಟು ಕಮ್ಮಿ ಆಗಿದ್ದಾವೆ ಅಂತಂದ್ರ, ಯಾವ ದೇಶದಿಂದ ಬಂದು ನಮ್ಮ ದೇಶದೊಳಗೆ ಟೆರರಿಸ್ಟ್ ಆಕ್ಟಿವಿಟಿ ಮಾಡಿ ಉಗ್ರವಾದಿ ಆಕ್ಟಿವಿಟಿಯನ್ನ ಮಾಡಿ ವಾಪಸ್ ಪಾಕಿಸ್ತಾನಕ್ಕೆ ಹೋಗಿದ್ರು, ಆ ಪಾಕಿಸ್ತಾನದಲ್ಲಿ ಒಳ ಹೊಕ್ಕು ಹೊಡೆಯುವ ಕೆಲಸವನ್ನ ನಾವು ಮಾಡಿದ್ದೇವೆ ಸ್ನೇಹಿತರೆ. ಜಗತ್ತಿನ ಯಾವ ಮೂಲೆಯಲ್ಲಿದ್ರೂ ಸಹಿತ ಆ ಟೆರರಿಸ್ಟ್ಗಳಿಗೆ ಭಾರತದ ಭಯ ಶುರುವಾಗುವಂತೆ ಮಾಡಿರುವುದು ಅದು ನರೇಂದ್ರ ಮೋದಿ ಸರ್ಕಾರದಲ್ಲಿ ಸ್ನೇಹಿತರೆ. ಹಾಗಾಗಿ ಆಕ್ಟಿವಿಟಿ ಕಮ್ಮಿ ಆಗಿತ್ತು. ಆದ್ರೆ ಕಾಂಗ್ರೆಸ್ ಪಾರ್ಟಿ ಇಲ್ಲಿ ಬಂದ ನಂತರ ಅವ್ರಿಗೆ ಅನ್ನಿಸ್ತು ಒಂದು ಸ್ವಲ್ಪ ಮಾಡಿ ನೋಡೋಣ ಅಂತ. ಯಾಕಂದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದವರನ್ನ ಕರ್ನಾಟಕದ ಪ್ರಜಾಪ್ರಭುತ್ವದ ದೇಗುಲದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದಾಗ ಅವ್ರು ಅಂದಿಲ್ಲ, ಅವ್ರು ಅಂದಿಲ್ಲ ಅಂತ ಹೇಳಿ ಇವರನ್ನೇ ಅವ್ರ ಘೋಷಣೆ ಕೂಗಿಲ್ಲ ಅಂತ ಹೇಳಿ ಯಾರಿಗೆ ಇವರು ಸಪೋರ್ಟ್ ಕೊಟ್ರೋ ಅದಾದ ನಂತರ ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಆಗ್ತದೆ. ಇವತ್ತು ಎನ್ ಐ ಎದವರು ಅವರನ್ನ ಅತ್ಯಂತ ಕಠಿಣ ಪರಿಶ್ರಮದಿಂದ ಅವ್ರನ್ನ ಹಿಡಿದು ಹೆಡಮುರಿಗೆ ಕಟ್ಟಿ ತಗೊಂಬಂದಿದ್ದಾರೆ. ಆದ್ರೆ ಇದಕ್ಕಿಂತ ಮೊದಲು ನಮ್ಮ ದೇಶದ ಗೃಹ, ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ಏನ್ ಹೇಳಿದ್ರು? ಅದೇನೋ ಸಿಲಿಂಡರ್ ಸ್ಫೋಟ ಆಗಿರ್ಬೇಕು, ವೈಯಕ್ತಿಕ ವೈಷಮ್ಯ ಇರಬೇಕು. ಇನ್ನೊಬ್ಬರು ನಮ್ಮ ಡೆಪ್ಯೂಟಿ ಮುಖ್ಯಮಂತ್ರಿ ಅವ್ರೇನ್ ಹೇಳಿದ್ರು? ಅವರಂತೂ ಟೆರರಿಸ್ಟ್ಗಳಿಗೆ ಬ್ರದರ್ ಅಂತ ಕರೆದ್ರು. ಇವರು ಯಾವಾಗ ಬ್ರದರ್ ಆಗಿದ್ರೆ ಯಾರಿಗೂ ಗೊತ್ತು, ಹೆಂಗ್ ಬ್ರದರ್ ಆದ್ರ. ಅವ್ರೇನ್ ಹೇಳಿದ್ರು? ಅವರು ಕೂಡ ಅದೇ ರೀತಿಯಾದಂತಹ ಒಂದು ತನಿಖೆಯನ್ನ ದಿಕ್ಕು ತಪ್ಪಿಸುವಂತಹ ಒಂದು ಹೇಳಿಕೆಯನ್ನ ಕೊಟ್ಟು, ಟೆರರಿಸ್ಟ್ ಪರವಾದಂತಹ ಹೇಳಿಕೆಯನ್ನ ಕೊಟ್ಟರು, ಇಸ್ಲಾಮಿಕ್ ಉಗ್ರವಾದಿ ಪರವಾದ ಹೇಳಿಕೆಯನ್ನ ಕೊಟ್ಟರು. ಅವ್ರದ್ದು ನೋಡ್ರಿ, ಟೆರರಿಸ್ಟ್ಗಳು ಹೋಗಿ ಬೆಂಗಳೂರಿನಲ್ಲಿ ಬ್ಲಾಸ್ಟ್ ಮಾಡಿ ಎಲ್ಲಾ ದಾಖಲೆಗಳನ್ನ, ಶ್ರೀರಾಮುಲು ಸಾಹೇಬರ ಎಲ್ಲಾ ದಾಖಲೆಗಳು ವೆಸ್ಟ್ ಬೆಂಗಾಲ್ ಸರ್ಕಾರದಿಂದ ಎಲ್ಲಾ ದಾಖಲೆ ತಗೊಂಡು ಅವರು ವಿದೇಶಕ್ಕೆ ಹಾರ್ತಾ ಇರ್ತಾರೆ. ಅಂದ್ರೆ ಕಾಂಗ್ರೆಸ್ ಮತ್ತು ಈ ಇಂಡಿಯಾ ಅಲೈನ್ಸ್ ಏನಿದೆ, ಈ ಇಂಡಿಯಾ ಅಲೈನ್ಸ್ದವರು ತಮಗೆ ಓಟ್ ಬಂದ್ರ ದೇಶಕ್ಕಾಗಿ ಎಂಥ ಕೃತ್ಯವನ್ನು ಮಾಡಲಿಕ್ಕೆ ತಯಾರಾಗ್ತಾರೆ ಅನ್ನುವಂತಹ ಸಂಗತಿ ಒಂದು ಗಂಭೀರ ಆರೋಪವನ್ನ ನಾನು ಮಾಡ್ತಾ ಇದ್ದೇನೆ ಇವತ್ತು. ಸ್ನೇಹಿತರೆ, ಯಾಕೆ ಈ ಸ್ಥಿತಿ ಬರ್ತದೆ ಕಾಂಗ್ರೆಸ್ ಪಾರ್ಟಿಗೆ ಅಂತಂದ್ರೆ, ನೀವು ವಯನಾಡದಲ್ಲಿ ನೋಡಿರ್ಬೋದು. ವಯನಾಡದಲ್ಲಿ ರಾಹುಲ್ ಗಾಂಧಿ ಯಾವಾಗ ನಾಮಿನೇಷನ್ ಹಾಕಿದ್ರು, ಕಾಂಗ್ರೆಸ್ಸಿನ ಧ್ವಜ ಇಲ್ಲ, ಕೇವಲ ಮುಸ್ಲಿಂ ಲೀಗಿನ ಧ್ವಜವನ್ನ ಮಾತ್ರ ಹಾಕಿದ್ರು. ಮುಸ್ಲಿಂ ಲೀಗ್ ಯಾವ ಪಾರ್ಟಿ? ದೇಶವನ್ನ ತುಂಡರಿಸುವಂತಹ ಪಾರ್ಟಿ ಅದು ಮುಸ್ಲಿಂ ಲೀಗ್. ಆ ಮುಸ್ಲಿಂ ಲೀಗದ ಧ್ವಜವನ್ನು ಇಟ್ಟುಕೊಂಡು ನಾಮಿನೇಷನ್ ಹಾಕ್ತಾರೆ ಓಟಿಗಾಗಿ ಅಂದ್ರ, ಇವರು ನಾಳೆ ಎಂಥ ಕೃತ್ಯಕ್ಕೂ ದೇಶಕ್ಕೆ, ದೇಶದ ಜೊತೆಗೆ ಎಂಥ ರೀತಿಯಲ್ಲಿ ಕಾಂಪ್ರಮೈಸ್ ಮಾಡ್ಲಿಕ್ಕೂ ಹೇಸಲಾರದಂತ ಪಾರ್ಟಿಯವರು ಯಾರಾದ್ರೂ ಅದು ಕಾಂಗ್ರೆಸ್ ಪಾರ್ಟಿ ಸ್ನೇಹಿತರೆ. ಹಾಗಾಗಿ ಇವತ್ತು ದೇಶಕ್ಕೆ ಒಂದು ಸುಭದ್ರ ಸರ್ಕಾರ ಬೇಕು. ಆ ಸುಭದ್ರ ಸರ್ಕಾರದಲ್ಲಿ terrorism free, zero tolerance to the terrorism. Terrorism ಅಂದ್ರೆ ಒಂದು ಸ್ವಲ್ಪ ಸಹನೆ ಮಾಡುವುದಿಲ್ಲ ಅನ್ನುವಂಥ ಒಂದು ನೇತೃತ್ವ ಅಂದ್ರೆ ಅದು ನರೇಂದ್ರ ಮೋದಿ ನೇತೃತ್ವ. ಬಡವರಿಗೆ ಐದು ಕೆಜಿ ಅಕ್ಕಿ, ಹತ್ತು ಕೆಜಿ ಅಕ್ಕಿ ಅಂತ ಹೇಳಿದವರು ಏನೂ ಕೊಡ್ಲಿಲ್ಲ, ಐದು ಕೆಜಿ ಅಕ್ಕಿಯನ್ನ ಕೊಟ್ಟಂತ ಪುಣ್ಯಾತ್ಮ ಯಾರು? ನರೇಂದ್ರ ಮೋದಿ. ಅದೇ ರೀತಿ ನಾನು ಹೇಳಿದಂಗೆ ಹರ್ ಘರ್ ನಲ್ ಜಲ್, ಆಯುಷ್ಮಾನ್ ಆರೋಗ್ಯ ಭಾರತ, ಕಿಸಾನ್ ಸಮ್ಮಾನ ನಿಧಿ, ಇದು ಎಲ್ಲರಿಗೂ ಕೊಟ್ಟು ಇವತ್ತು ದೇಶ ಅತಿ ಹೆಚ್ಚು ಮನೆಗಳನ್ನ ಕಟ್ಟಿಸಿಕೊಟ್ಟಿರುವಂತಹದ್ದು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಕೊಟ್ಟಿರುವಂತಹದ್ದು ಅದು ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ. ನಾನು ಕೊನೆಯದಾಗಿ ಒಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಬಯಸ್ತೇನೆ.
ಕಾಂಗ್ರೆಸ್ ಪಾರ್ಟಿಗೆ ನಾವು ಘಂಟಾಘೋಷವಾಗಿ ಹೇಳ್ತೇವೆ, ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಅಧಿಕಾರಕ್ಕೆ ಬಂದ್ರೆ ಅಲ್ಲ, ಅಧಿಕಾರಕ್ಕೆ ಬಂದೇ ಬರ್ತದೆ, ನರೇಂದ್ರ ಮೋದಿ ಅವರೇ ಪ್ರಧಾನಮಂತ್ರಿ ಆಗ್ತಾರೆ ಅನ್ನುವಂತಹ ಮಾತನ್ನ ಹೇಳ್ತೇವೆ. ನಾನು ಕಾಂಗ್ರೆಸ್ ಪಾರ್ಟಿ ಕೇಳಲಿಕ್ಕೆ ಬಯಸ್ತೇನೆ, ನೀವು ಉತ್ತರ ಕೊಡುವ ಕಾಂಗ್ರೆಸ್ ಪಾರ್ಟಿಯವರ ಹೆಂಗ ಓಡಾಡಿಕೊಂಡಿದ್ರಲ್ಲ, ನೀವು ಬರೋದಿಲ್ಲ ಅಂತ ಗೊತ್ತಿದ್ರು ಸಹಿತ ನಿಮ್ಮ ಪ್ರಧಾನಮಂತ್ರಿ ಯಾರಾಗ್ತಾರೆ ಅನ್ನುವಂಥ ಮಾತನ್ನು ಹೇಳ್ರಿ. ನೀವು ಯಾವ ರೀತಿ ಎಸ್ ಸಿ ಎಸ್ ಟಿ ಅಂತ ಮಾತನಾಡುವಂತಹ ಜನ ಮಮತಾ ಬ್ಯಾನರ್ಜಿ ಖರ್ಗೆ ಆದ್ರೂ ಆಗಲಿ ಅಂತ ಹೇಳಿದಾಗ ನಮ್ಮ ಸಿದ್ದರಾಮಯ್ಯನವರು ವಿರೋಧ ಮಾಡ್ತಾರೆ, ಇವ್ರು ಎಸ್ ಸಿ ಎಸ್ ಟಿ ಪ್ರೀತಿ ಪ್ರೇಮ ನೋಡ್ರಿ, ಇಲ್ಲ ಆದ್ರೆ ರಾಹುಲ್ ಗಾಂಧಿನ ಆಗ್ಬೇಕಂತ ಹೇಳ್ತಾರೆ. ಈ ರಾಹುಲ್ ಗಾಂಧಿಗೆ ತಾನೇನು ಮಾತಾಡ್ತೀನಿ ಅಂತ ತನಗ ತಿಳಿದಿಲ್ಲ. ಒಂದು ಕೆಟ್ಟ ಗ್ರಾಮೋಫೋನ್ ಇರ್ತದಲ್ಲ, ಕೆಟ್ಟ ಗ್ರಾಮೋಫೋನ್, ಅದು ಕೆಟ್ಟ ಬಿಟ್ರೆ ಅದೇ ರಿಪೀಟ್ ಆಗ್ತಿರ್ತದೆ, ಹಾಡು ಅದ ತಿರ್ಗ ಮುರುಗ ಅದ ಹೇಳ್ತಿರ್ತದೆ, ಹಂಗ ಅದನ್ನ ಹೇಳ್ಕೋತ ಹೋಗ್ತಿರ್ತಾರ ಅವ್ರು. ಅವ್ರು ಹಾಕಬೇಕು ಅಂತ ಹೇಳಿದ್ರು, ಅವ್ರು ಹಾಕ್ಬೇಕಂತ ಹೇಳಿದ್ದಕ್ಕ ಲಾಲು ಹೇಳಿದ್ರು ನಾ ಏನು ಕಮ್ಮಿ ಅಂತ. ಕಮ್ಯುನಿಸ್ಟ್ ಪಾರ್ಟಿ ಅವ್ರು ಹೇಳಿದ್ರು ಈಗ ಬೇಡ ಬೇಡ ಅಂತ. ಕೇರಳದಾಗ ಹೋಗಿ ಇಲೆಕ್ಷನ್ ನಿಲ್ತಾರೆ ರಾಹುಲ್ ಗಾಂಧಿ, ಇಂಡಿಯಾ ಅಲೈನ್ಸ್ ಅಂತ ಮಾಡ್ಕೊಂಡು ಕೇರಳಕ್ಕೆ ಹೋಗಿ ಇಲೆಕ್ಷನ್ ನಿಂತರ ಕಮ್ಯುನಿಸ್ಟ್ ಪಾರ್ಟಿಯವರು ರಾಹುಲ್ ಗಾಂಧಿ ವಿರುದ್ಧ ಸ್ಪರ್ಧೆ ಮಾಡಿ ಕಾಂಗ್ರೆಸ್ ಪಾರ್ಟಿಗೆ ಬಾಯಿಗೆ ಬಂದಂಗೆ ಬೈತಾರೆ. ಇವ್ರೇನ್ರಿ ದೇಶ ಉದ್ಧಾರ ಮಾಡ್ತಾರ? ಇವತ್ತು ಸುಭದ್ರ ಸರ್ಕಾರವನ್ನ ರಚಿಸಲಿಕ್ಕೆ ದೇಶದಲ್ಲಿನ ಇವತ್ತು ಆರ್ಥಿಕ ಸ್ಥಿತಿ, ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಇವತ್ತೇನು ಆರ್ಥಿಕ ಸ್ಥಿತಿ ಸುಧಾರಣೆ ಆಗಿದೆ, ಇದರ ಪರಿಣಾಮವಾಗಿ ನೀತಿ ಆಯೋಗದ ಅಧ್ಯಯನದ ಪ್ರಕಾರ ಇಪ್ಪತ್ತೈದು ಕೋಟಿ ಬಡವರು ಬಡತನದ ರೇಖೆಗಿಂತ ಬಹು ಆಯಾಮಿ ಬಡತನದಿಂದ ಹೊರಗೆ ಬಂದ್ರೆ, I M F ಪ್ರಕಾರವಾಗಿ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತಿದೆ, ಅವರ ಅಧ್ಯಯನದ ಪ್ರಕಾರವಾಗಿ ಹದಿಮೂರು ಕೋಟಿಗಿಂತ ಹೆಚ್ಚು ಜನ ಇವತ್ತು ಬಹು ಆಯಾಮಿ ಬಡತನದಿಂದ ಹೊರಗೆ ಬಂದಿದ್ದಾರೆ. ಆದ್ದರಿಂದ ಮೋದಿ ಅವರು ಏನ್ ಹೇಳಿದ್ದಾರೆ, ರಾಮುಲು ಸಾಹೇಬರೇ, ಮೋದಿ ಅವರೊಂದು ಮಾತು ಹೇಳಿದ್ರು, ಹತ್ತು ವರ್ಷದ್ದು ಇದು ಎ ಟ್ರೇಲರ್ ಹೈ, ಪಿಕ್ಚರ್ ಅಭಿ ಬಿ ಬಾಕಿ ಹೈ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆ ಪಿಕ್ಚರ್ ಏನು ಅಂತಂದ್ರ, ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಇವತ್ತು ಭಾರತ ಹೊರಹೊಮ್ಮಿದೆ. ಅತ್ಯಂತ ಕೆಟ್ಟ ಆರ್ಥಿಕ ಸ್ಥಿತಿಯಿಂದ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮಲಿದೆ ಕೇವಲ ಮೂರನೇ ಮೂರು ವರ್ಷದಲ್ಲಿ, ಬರುವ ಮೂರು ವರ್ಷದಲ್ಲಿ. ಆ ಸಂದರ್ಭದಲ್ಲಿ ಆ ಪಿಕ್ಚರ್ ಬಾಕಿ ಹೈ ಅಂತಂದ್ರೆ ಏನು ಅಂತಂದ್ರೆ, ಈ ದೇಶದೊಳಗಿರುವಂತಹ ದೀನರು, ದಲಿತರು, ವಂಚಿತರು, ಶೋಷಿತರು, ಬಡವರು, ಇವರ ಎಲ್ಲರ ಜೀವನ ಮಟ್ಟವನ್ನು ಸುಧಾರಿಸಿ ಎಲ್ಲರನ್ನೂ ಮಿಡಲ್ ಕ್ಲಾಸ್ ಆಗಿ ಮಾಡೋದು. ಇವತ್ತು ಎಲ್ಲರೂ ಬಡವರಾಗಿದ್ದಾರೆ, ಕಡು ಬಡವರಾಗಿದ್ದಾರೆ. ಮೋದಿಯವರ ಬಡ ಪಿಕ್ಚರ್ ಅಂತಂದ್ರೆ ಏನು ಅಂದ್ರ, ದೊಡ್ಡ ಪಿಕ್ಚರ್ ಅಂತಂದ್ರೆ ಏನಂದ್ರ, ಈ ಶೋಷಿತರು, ದಲಿತರು, ವಂಚಿತರು ಇವರೆಲ್ಲರನ್ನು ಬಡ ವರ್ಗದಿಂದ ಮಧ್ಯಮ ವರ್ಗಕ್ಕೆ ತಂದು ಜಗತ್ತಿನ ನಂಬರ್ ಒನ್ ರಾಷ್ಟ್ರ ಮಾಡುವುದೇ ಮೋದಿ ಗ್ಯಾರಂಟಿ. ಇವತ್ತು ಖರ್ಗೆ ಅವರು ಕೇಳ್ಯಾರ, ಮೋದಿ ಕಿ ಗ್ಯಾರಂಟಿ ಅಂದ್ರೆ ಏನು? ಮೋದಿ ಕಿ ಗ್ಯಾರಂಟಿ ಅಂದ್ರ ನಮ್ಮ ದೇಶದ ಬಡವರ ಸರ್ವಾಂಗೀಣ ಉನ್ನತಿಯೇ ಮೋದಿ ಗ್ಯಾರಂಟಿ. ಇದು ಬರುವ ಹತ್ತು ವರ್ಷದೊಳಗೆ ನಾವು ಮಾಡಿ ತೋರಿಸ್ತೇವೆ ಅನ್ನುವಂತಹ ಮಾತನ್ನು ನಿಮ್ಗೆ ಹೇಳ್ತಾ, ರಾಮುಲು ಅವರೇ ಮತ್ತೊಮ್ಮೆ ನಿಮಗೆ ನಾನು ಧನ್ಯವಾದ ಹೇಳ್ತೇನೆ. ಹನುಮಂತ ಅವರಿಗೂ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಉಳಿದವರೆಲ್ಲ ನಮ್ಮವರೇ ಇದ್ದಾರೆ.
ವೇದಿಕೆಗೆ ಆಗಮಿಸಬೇಕು.
ನಿಮ್ಮಿಬ್ಬರಿಗೂ ವಿಶೇಷವಾಗಿ ರಾಮುಲು ಅವರಿಗೆ ನಿಮ್ಮ ಚುನಾವಣೆ ಇದ್ದಂತ ಸಂದರ್ಭದಲ್ಲಿ ನನ್ನ ಮೇಲಿನ ಪ್ರೀತಿಯಿಂದ, ವಿಶ್ವಾಸದಿಂದ ಬೆಳಿಗ್ಗೆ ಬೇಗನೆ ಬಿಟ್ಟು ಬೇಗನೆ ಬಂದಿದ್ರಿ.
ಹನುಮಂತಪ್ಪ ಗುಳೇದವರು ಕೂಡ ವೇದಿಕೆಗೆ ಆಗಮಿಸಬೇಕು. ತಮ್ಮೆಲ್ಲರನ್ನ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಸಹದೇವ್ ಚಾಕ್ಲಬ್ಬಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು.
ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಸಮಾಜದವರು ಬರೋದು ಲೇಟ್ ಆಯ್ತು, ಆದ್ರೂ ನಿಂತು ಪೂರ್ತಿಯಾದ ಕಾರ್ಯಕ್ರಮದಲ್ಲಿ ಇದ್ದೀರಿ. ನಿಮಗೆ ವಿಶೇಷವಾದಂತಹ ಧನ್ಯವಾದವನ್ನು ಅರ್ಪಿಸಿ, ಜೈ ವಾಲ್ಮೀಕಿ, ಜೈ ಶ್ರೀರಾಮ್.